ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಮುದ್ದೆ ಜೊತೆಗೆ ಒಂದು ಬ್ರಾಯ್ಲರ್ ಕೋಳಿಯಿಂದ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾವಾಗಲೂ ಫ್ರೈ ಮತ್ತು ಕಬಾಬ್ ಎಲ್ಲ ಮಾಡ್ಕೊಂಡು ತಿನ್ನೋದ್ರ ಬದಲು ಸಾಂಬಾರು ಕೂಡ ಮಾಡ್ಕೊಂಡು ಮುದ್ದೆ ಜೊತೆಗೆ ರೈಸ್ ಜೊತೆಗೆಲ್ಲ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಬರ್ನಿಂಗ್, ಅಂದರೆ ಸ್ಕಿನ್ ಔಟ್ ಮಾಡಿಸಿಲ್ಲ ಇವತ್ತು ನಾನು, ಸಾಂಬಾರು ಮಾಡ್ತಿದ್ದೀನಿ ಅಂದ್ಬಿಟ್ಟು ಬರ್ನಿಂಗ್ದು ತೊಗೊಂಡಿದ್ದೀನಿ. ಬಲ್ತಿದೆ ಕೋಳಿ, ಇದು ಟೋಟಲ್ ಎರಡು ಕೆ ಜಿ ಇತ್ತು. ವೇಸ್ಟೇಜ್ ಎಲ್ಲ ಹೋದರೆ ಒಂದೂವರೆ ಕೆ ಜಿ ಬಂದಿರುತ್ತೆ. ನೀಟಾಗಿ ತೊಳೆದು ನಾನು ಇದನ್ನು ನೀರೆಲ್ಲ ಬಸ್ದು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಬಸ್ದು ಇಟ್ಕೋಬೇಕು. ಇವಾಗ ಇದು ನೋಡಿ, ಈ ಥರ ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಜಾಲರಿಗೆ ಹಾಕಿ ಇಟ್ಬಿಟ್ರೆ ನೀರೆಲ್ಲ ಸೋರ್ಕೊಂಡಿರುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಪೀಸ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಚಿಕನನ್ನು ಇವತ್ತು ಮ್ಯಾರಿನೇಟ್ ಮಾಡಿಡೋಣ. ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರು, ನಾವು ಮನೆಯಲ್ಲಿ ಯಾವ ಸಾಂಬಾರು ಪೌಡ್ರು ಉಪಯೋಗಿಸ್ತೀವಿ ಮಸಾಲೆ ಸಾಂಬಾರಿಗೆಲ್ಲ, ಇದೇ ಸಾಂಬಾರು ಪೌಡ್ರನ್ನ ನಾನು ಹಾಕ್ಕೊಳ್ಳೋದು. ಮೂರು ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರು ಮತ್ತು ಒಂದು ಸ್ವಲ್ಪ ಉಪ್ಪು, ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕಾಗತ್ತೆ. ಜೊತೆಗೆ ನಾನು ಒಂದು ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಏನಕ್ಕೆ ನಾನು ಮೊಸರು ಹಾಕ್ಕೋತಿದ್ದೀನಿ ಇಲ್ಲಿ ಮ್ಯಾರಿನೇಟ್ಗೆ ಅಂದರೆ, ದಪ್ಪ ಕೋಳಿ ಅಲ್ವಾ, ನಾರು ನಾರು ಥರ ಇರುತ್ತೆ, ತಿನ್ನೋದಕ್ಕಾಗಲ್ಲ. ಈ ರೀತಿ ನಾವು ಮ್ಯಾರಿನೇಟ್ ಮಾಡಿಟ್ಟಾಗ ಚಿಕನ್ ಸಾಫ್ಟ್ ಆಗುತ್ತೆ. ವಿನಿಗರ್ ಕೂಡ ಹಾಕ್ಕೋಬೋದು. ಮತ್ತು ಜೊತೆಗೆ ಇಲ್ಲ ಅಂದರೆ ವಿನಿಗರು ಇಲ್ಲ ಮತ್ತು ಮೊಸರು ಬೇಡ ಅನ್ನೋರು ನಿಂಬೆಹಣ್ಣು ರಸ ಕೂಡ ಹಿಂಡ್ಕೋಬೋದು. ಒಂದು ನಿಂಬೆಹಣ್ಣು ರಸ ತೆಗೆದ್ಬಿಟ್ಟು ಹಿಂಡ್ಕೊಂಡು ನೀಟಾಗಿ ಈ ರೀತಿ ಕಲಸಿ ಇಡ್ಬೋದು. ನಾನಿಲ್ಲಿ ಮೊಸರು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಸಾಂಬಾರು ಪೌಡ್ರು, ಉಪ್ಪು ಮತ್ತು ಮೊಸರು ಇದು ಮೂರನ್ನು ಸೇರಿಸಿ ನಾನು ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಒನ್ ಅವರು ಇದನ್ನು ಮುಟ್ಟಲ್ಲ, ಸೈಡ್ಗೆ ಎತ್ತಿಟ್ಬಿಡೋಣ ಮುಚ್ಚಿಬಿಟ್ಟು. ಇವಾಗ ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸ್ ಮಿಕ್ಸಿ ಜಾರ್ನ ಇಟ್ಕೊಂಡಿದ್ದೀನಿ ಚಿಕ್ಕದು. ಇದಕ್ಕೆ ಒಂದು ಅರ್ಧ ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಇಂಚು ಶುಂಠಿ, ಮತ್ತು ಸ್ವಲ್ಪ ಅರ್ಶಿನದ ಪೌಡ್ರು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನೋಡಿ ಈ ರೀತಿಯಾಗಿ ಪೇಸ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇಲ್ಲ ಬೇರೆ ಪಾತ್ರೆ ಕೂಡ ಇಟ್ಕೋಬೋದು, ಯಾಕೆಂದರೆ ನಾವು ಇವತ್ತು ಕುಕ್ಕರಲ್ಲಿ ವಿಷಲ್ ಬರ್ಸಲ್ಲ. ಆದರೂ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ, ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ಕುಕ್ಕರ್ ಬಿಸಿ ಆಗ್ತಿದ್ದಾಗೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾನಿವತ್ತು ಸ್ಕಿನ್ ಔಟ್ ತೊಗೊಂಡಿಲ್ಲ, ಬರ್ನಿಂಗ್ ತೊಗೊಂಡಿರೋದ್ರಿಂದ ಸ್ಕಿನ್ ಎಲ್ಲ ಇರುತ್ತಲ್ವ, ಅದರಲ್ಲೂ ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಇರುತ್ತೆ. ಅದರಿಂದ ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಾಗೇನೆ ನಾನು ಇವಾಗಲೇ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಈ ಮಸಾಲೆನ ಹಾಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಅರ್ಶಿನದ ಪೌಡ್ರ್ ಏನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಇದನ್ನು ಎಣ್ಣೆಗೆ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಮನೆಯೆಲ್ಲ ಘಮ್ ಅಂತ ಇರುತ್ತೆ ಈ ಪೇಸ್ಟ್ ಹಾಕಿ ಎಣ್ಣೆಗೆ ಫ್ರೈ ಮಾಡ್ತಾಯಿದ್ರೆ. ಇವಾಗ ಮ್ಯಾರಿನೇಟ್ ಮಾಡಿಟ್ಟಿದಂಥ ಚಿಕನ್ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಬೇರೆ ಏನೂ ಹಾಕೋದು ಬೇಡ. ನಾವು ಇದೆಲ್ಲ ನೀರೆಲ್ಲ ಸ್ವಲ್ಪ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಬ್ರಾಯ್ಲರ್ ಕೋಳಿನಲ್ಲಿ ನೀರಿನ ಅಂಶ ಜಾಸ್ತಿ ಬಿಟ್ಕೊಳ್ಳುತ್ತೆ.
ಅದಕ್ಕೆ ಎಲ್ಲರೂ ಸಾಂಬಾರನ್ನ ಮಾಡೋದಿಲ್ಲ. ಇದರಲ್ಲಿ ನೀರಿನ ಅಂಶ ಬಿಟ್ಕೊಂಡ್ಮೇಲೆ ನಾವು ಮಸಾಲೆ ನೋಡ್ಕೊಂಡು ಹಾಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಆಲ್ರೆಡಿ ಉಪ್ಪು ಕೂಡ ಹಾಕಿದ್ದೀವಿ, ಖಾರನೂ ಹಾಕಿದ್ದೀವಿ. ಇವಾಗ ಈರುಳ್ಳಿ ಮಸಾಲೆ ಏನು ಹಾಕಿದ್ದೀವಿ ಅದ್ರ ಜೊತೆಗೆ ಮಟ್ ಚಿಕನ್ ಕೂಡ ನಮಗಿಲ್ಲಿ ಚೆನ್ನಾಗಿ ಬೇಯಲಿ. ಇವಾಗ ಇದೇನು ಮಾಡಬೇಕು ಅಂದರೆ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳೋವರೆಗೂ ನಾವು ತಿರುಗಿಸ್ಕೊತಾ ಇರೋಣ. ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊಂಡು ನಾವು ಇದನ್ನು ನೋಡಿ ಕಾಣಿಸ್ತೈತಲ್ಲ, ನೀರಿನ ಅಂಶ ಬಿಟ್ಕೋತಾ ಇದೆ. ಇದನ್ನು ಒಂದು ಐದರಿಂದ ಆರು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ನಾವು ಈ ರೀತಿ ಬೇಯಿಸ್ಕೊಂಡಾಗ ಚೆನ್ನಾಗಿ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಗೊತ್ತಾಗ್ತಾ ಇದೆ ನೋಡಿ, ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಕ್ಕೆ ರೆಡಿ ಆಗಿದೆ ಚಿಕನ್ನು. ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ ಬ್ರಾಯ್ಲರ್ ಕೋಳಿನ. ಅದರಿಂದ ಇದ್ರ ಪಾಡ್ಗಿದು ಮೀಡಿಯಂ ಫ್ಲೇಮಲ್ಲಿ ಬೇಯ್ತಾ ಇರಲಿ. ಅಷ್ಟರಲ್ಲಿ ಒಂದು ದೊಡ್ಡ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಒಂದು ಹೋಳಷ್ಟು ತೆಂಗಿನಕಾಯಿ ಚೂರು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು ಚಿಕ್ಕದು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಮತ್ತು ಒಂದು ನಾಲ್ಕರಿಂದ ಐದು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೋಬೇಕಾಗುತ್ತೆ ಮಸಾಲೆನ. ಇಷ್ಟೇ ಮಸಾಲೆ ಹಾಕಿದ್ರೆ ಸಾಕು. ನಾವು ನಿಮಗೆ ಹುರಿಗಡ್ಲೆ ಬೇಡ ಅಂದರೆ ಸ್ವಲ್ಪ ಗಸಗಸೆನ ಹಾಕೋಬೋದು. ನಾನಿವತ್ತು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಿ ಇರುತ್ತೆ. ಇವಾಗ ರುಬ್ಬಿರುವಂಥ ಮಸಾಲೆನ ನಾವು ಸೈಡ್ಗೆ ಎತ್ತಿಟ್ಕೊಂಡು ಚಿಕನ್ ನೋಡಿ ಈ ರೀತಿಯಾಗಿ ಎಣ್ಣೆ ಎಲ್ಲ ಬಿಟ್ಕೋತಾ ಇದೆ. ಅಂದರೆ ಚಿಕನ್ ಇವಾಗ ನಾವು ಇದಕ್ಕೆ ಮಸಾಲೆ ಏನು ರುಬ್ಕೊಂಡ್ವಿ ಈ ಮಸಾಲೆನ ನಾವು ಸೇರಿಸ್ಬಿಡೋಣ. ಚಿಕನ್ ನೋಡಿ ಆಗಲೇ ಒಂದು ಸಿಕ್ಸ್ಟಿ ಪರ್ಸೆಂಟ್ ಚಿಕನ್ ಬೆಂದಿದೆ. ಇವಾಗ ನಾವು ಬೇ ಇವಾಗ ಏನು ರುಬ್ಬಿಟ್ಕೊಂಡಿದ್ವಿ ಈ ಮಸಾಲ ಕೂಡ ಇವಾಗ ನಾವು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು ನೀರೇನು ಹಾಕಿಲ್ಲ ಚಿಕನ್ಗೆ, ಚಿಕನಲ್ಲಿರುವಂಥ ನೀರಿನ ಅಂಶನೇ ಇದು ಬಿಟ್ಕೊಂಡಿದೆ. ತುಂಬ ರುಚಿಯಾಗಿರುತ್ತೆ. ನಾವು ಸಾಂಬಾರು ಪೌಡ್ರನ್ನೆಲ್ಲ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿರೋದ್ರಿಂದ ಮೊಸರು ಇದನ್ನೆಲ್ಲ ತುಂಬಾ ಒಳ್ಳೆ ರುಚಿ ಕೊಡುತ್ತೆ. ಚಿಕನ್ಗೆಲ್ಲ ಒಳ್ಳೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನಾವು ರುಬ್ಕೊಂಡಿದ್ದಂಥ ಮಸಾಲೆನೆಲ್ಲ ಪೂರ್ತಿಯಾಗಿ ಸೇರಿಸ್ಕೊಂಡಾದ್ಮೇಲೆ ಒಂದು ನಿಮಿಷ ನಾವು ಹಾಗೆ ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ, ಈ ರೀತಿಯಾಗಿ ಕುದೀತಿರ್ಬೇಕಾದ್ರೆ ನಾವು ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ಮಿಕ್ಸಿ ಜಾರ್ಗೆನೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಂಡು ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅದನ್ನು ನೋಡಿಕೊಂಡು ನಾವು ಸೇರಿಸ್ಕೋಬೇಕಾಗತ್ತೆ. ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ, ಅಂದರೆ ಮಿಕ್ಸ್ ಮಾಡಿದ್ರೆ ನಮಗೆ ಎಷ್ಟು ನೀರು ಬೇಕಾಗುತ್ತೆ ಸಾಂಬಾರಿಗೆ ಅಂತ ಗೊತ್ತಾಗ್ಬಿಡುತ್ತೆ. ಈ ರೀತಿಯಾಗಿ ತಿರುಗಿಸ್ಕೊಂಡಾದ್ಮೇಲೆ ನಮಗೆ ನೀರು ಎಷ್ಟು ಬೇಕು ಅಂತ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ತಿರುಗಿಸ್ಕೊಂಡ್ಬಿಡೋಣ. ನೋಡಿ, ಇಷ್ಟು ಗಟ್ಟಿ ಇದೆ. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕಂದರೆ ಮಾಡ್ಕೋಬೋದು, ಆದರೆ ಇಷ್ಟು ಗಟ್ಟಿ ಇದ್ರೇ ಸಾಕು. ಯಾಕಪ್ಪ ಅಂತಂದರೆ ಇದು ಜಾಸ್ತಿ ಹೊತ್ತು ಬೇಯಿಸಂಗಿಲ್ಲ ಅಲ್ವಾ ಮಸಾಲೆನ, ಅದರಿಂದ ಕಡಿಮೆ ಎಲ್ಲ ಏನಾಗಲ್ಲ ಸಾರು, ಇಷ್ಟೇ ಗಟ್ಟಿ ಇರುತ್ತೆ. ಅದರಿಂದ ನಾನಿವಾಗ ಇಷ್ಟು ನೀರು ಹಾಕ್ಕೊಂಡು ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಮೊದಲು ಎಷ್ಟು ಉಪ್ಪು ಹಾಕಿರ್ತೀರ ನೋಡಿಕೊಂಡು ಇವಾಗ ಸಾಂಬಾರಿಗೆ ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ.
ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಾದಮೇಲೆ ನಾವು ಇದನ್ನು ಕುದಿಯೋಕೆ ಇಟ್ಬಿಡೋಣ. ಅಂದರೆ ನಾವಿವಾಗ ಮುಚ್ಚಳ ಮುಚ್ಚೋದು ಬೇಡ, ಕುಕ್ಕರ್ದು ಮುಚ್ಚಳ ಮುಚ್ಚಿದ್ರೆ ಬ್ರಾಯ್ಲರ್ ಕೋಳಿ ಹಾಕಿರೋದ್ರಿಂದ ನಮಗೆ ಕೈಗೆ ಪೀಸೇ ಸಿಗಲ್ಲ, ಅಷ್ಟು ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಆದರೆ ಮುಚ್ಚಳ ಮುಚ್ಚೋದು ಬೇಡ. ಹಾಗೆಯೇ ನಾವು ಒಂದು ಐದರಿಂದ ಆರು ನಿಮಿಷ ಕುದಿಯೋದಕ್ಕೆ ಇಟ್ಬಿಡೋಣ. ಇದು ಕುದಿಯೋಕ್ಕೆ ಶುರು ಮಾಡ್ತು ಅನ್ನುವಾಗ ಇನ್ನೊಂದ್ಸಲಿ ನಾವು ಚೆನ್ನಾಗಿ ತಿರುಗಿಸ್ಕೊಂಡು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಇಟ್ಬಿಡೋಣ. ನೋಡಿ, ಚಿಕನ್ ಈ ರೀತಿಯಾಗಿ ಬೆಂದಿದೆ, ಚೆನ್ನಾಗಿ ಮಸಾಲ ಎಲ್ಲ ಹಿಡ್ದಿದೆ. ಇದನ್ನು ನಾವೇನು ಮಾಡೋಣ, ಐದು ಐದರಿಂದ ಆರು ನಿಮಿಷಗಳ ಕಾಲ ಹಾಗೆ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಇಟ್ಬಿಟ್ರೆ ಈ ರೀತಿಯಾಗಿ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಬೆಂದಿದೆ, ಗೊತ್ತಾಗ್ತಾ ಇದೆ ಅಲ್ವಾ, ಸಾಂಬಾರು ಬೆಂದಿದೆ. ಇನ್ನು ಒಂದರಿಂದ ಎರಡು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ಸಾಂಬಾರು ಪೂರ್ತಿಯಾಗಿ ರೆಡಿ ಆಗೋಗ್ಬಿಡುತ್ತೆ. ಇದಕ್ಕೆ ಬೇರೆ ಏನು ಸೇರಿಸೋದು ಬೇಡ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಇಷ್ಟ ಹಾಕ್ಕೊಂಡು ಮಾಡಿಕೊಂಡ್ರೆ ಮಸಾಲೆಗಳನ್ನೆಲ್ಲ ತುಂಬ ರುಚಿಯಾಗಿರುತ್ತೆ. ಮುದ್ದೆಗೆ, ರೈಸ್ಗೆಲ್ಲ ಮಕ್ಳಿಗೆ ಈ ರೀತಿ ಮಾಡಿಬಿಟ್ಟು ರೈಸ್ ಜೊತೆ ತಿನ್ನಿಸ್ತಾ ಇದ್ರೆ ಪೀಸು ಮತ್ತು ರೈಸು ಸಾಂಬಾರು ಜೊತೆ ಸಕ್ಕದಾಗಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹದವಾಗಿದೆ, ತುಂಬಾ ರುಚಿಯಾಗಿದೆ. ಪೀಸು ಕೂಡ ಬೆಂದಿದೆ. ಈ ನೋಡಿ, ಈಗ ಒಂದು ನಿಮಿಷ ಅಥವಾ ಎರಡು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಾಂಬಾರು ನನಗೆ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಒಂದು ನಾವೇನು ಮಾಡ್ತೀವಿ ಅಂದರೆ, ಹೊಟ್ಟೆ ನೋವು ಬರುತ್ತೆ ಇವಾಗ ಚಿಕನ್ ಅಂಗಡಿನೆಲ್ಲ ಎಷ್ಟೊಂದು ಜನ ಚಿಕನ್ ನೋಡಿರ್ತಾರೆ ಅಂದ್ಬಿಟ್ಟು ಈ ರೀತಿಯಾಗಿ ಚಾಕುನ ಬೆಂಕ್ ಅಂದರೆ ಸ್ಟವ್ ಮೇಲೆ ಇಟ್ಬಿಟ್ಟು ಕಾಯಿಸ್ಬಿಟ್ಟು ಇದನ್ನು ಹೆಚ್ಚ್ತೀವಿ. ಎಲ್ಲಿ ಬೇರೆಯವರೆಲ್ಲ ಹೇಗೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನಮಗೆ ಹೊಟ್ಟೆ ನೋವು ಬರುತ್ತೆ ಮಕ್ಕಳಿಗೆಲ್ಲ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಚಾಕು ಹೆಚ್ಚೋದು. ಇವಾಗ ಪೂರ್ತಿಯಾಗಿ ಸಾಂಬಾರು ರೆಡಿಯಾಗಿದೆ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೆಚ್ಚಿಗೆ ಮುದ್ದೆ ಮಾಡೋದ್ರಿಂದ, ನಾವು ಮಂಡ್ಯದ ಕಡೆಯವರಾಗಿರೋದ್ರಿಂದ ಯಾವಾಗಲೂ ಮುದ್ದೆ ನಾವು ಜಾಸ್ತಿ ಮಾಡ್ತಿರ್ತೀವಿ. ಮುದ್ದೆ ಜೊತೆ ನಾನಿವತ್ತು ಬ್ರಾಯ್ಲರ್ ಕೋಳಿ ಸಾಂಬಾರನ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ರುಚಿಯಾಗಿದೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.